ಓಂ ಗಂ ಗಣಪತಿಯೇ ನಮಃ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಬರಿ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಗುರುಬಲ ಬರ್ತಾ ಇದೆ. ಮೇ ಫೋರ್ಟೀನಿಂದ ಕುಂಭರಾಶಿಗೆ ಗುರುಬಲ ಬರ್ತಾ ಇದೆ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಬನ್ನಿ, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಪ್ರಾಕೃತವಾಗಿ ಶುಭಗ್ರಹವಾಗಿರುವಂತಹ ಗುರು ಅಂದರೆ ಬೃಹಸ್ಪತಿ ತನ್ನ ಬದಲಾವಣೆಯನ್ನು ಮೇ ಹದಿನಾಲ್ಕರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತಮ್ಮ ಸಂಚಾರವನ್ನು ಬದಲಾಯಿಸುತ್ತಿದ್ದಾರೆ. ದೇವಾನುದೇವತೆಗಳಿಗೆ ಗುರುವಾಗಿರುವಂತಹ ಈ ಬೃಹಸ್ಪತಿಯು ಸಹಜ ಸಿದ್ಧವಾಗಿ ಈ ಮಾನವನನ್ನು ಸದ್ಗುಣವನ್ನು ಸಂಪನ್ನರಾಗಿ ಮಾಡಲು, ಸದ್ಗುಣವನ್ನು ನೀಡಲು, ಶಕ್ತಿಯನ್ನು ಕೊಡಲು, ಸಂಪತ್ತನ್ನು, ವಿದ್ಯೆ, ವಿಜ್ಞಾನ, ಜ್ಞಾನ, ವಿವಾಹ, ಸಂತಾನ ವಿಷಯಗಳೇ ಎಷ್ಟೋ ಅದ್ಭುತವಾಗಿರುವಂತಹ ಅಭಿವೃದ್ಧಿಯನ್ನು ಕೊಡುವಂಥ ಈ ಗುರು ಮಹಾಶಯ ಯಾವತ್ತೂ ಯಾರಿಗೂ ಯಾವ ರೀತಿಯ ಕೆಟ್ಟ ಫಲಗಳನ್ನು ನೀಡಲ್ಲ. ಆದರೆ ಇರುವಂತಹ ಸ್ಥಾನಗಳ ಮೇಲೆ ವಿಳಂಬವಾಗುವುದು ಬರುವಂತಹ ಫಲಗಳು. ಆದರೆ ಬಿಟ್ಟು ಮುಖ್ಯವಾಗಿ ಯಾವುದೇ ರೀತಿ ಕೆಟ್ಟ ಫಲಗಳು ಇರುವುದಿಲ್ಲ. ಈ ಗುರುಗ್ರಹವು ನಾವು ಸಾಮಾನ್ಯವಾಗಿ ನೋಡಿದರೆ ಈ ಕಟಕ ರಾಶಿಯಲ್ಲಿ ಉಚ್ಚ ಸ್ಥಿತಿಯಲ್ಲಿ ಇರ್ತಾರೆ, ಉಚ್ಚ ಸ್ಥಾನವನ್ನು ಪಡಿತಾರೆ, ಮಕರ ರಾಶಿಗೆ ಬಲಹೀನರಾಗುತ್ತಾರೆ. ಈ ರೀತಿ ಲಕ್ಷಣಗಳು ಇರುವಂತಹ ಈ ಗುರುಗ್ರಹ ಬದಲಾವಣೆಯಿಂದ ಕುಂಭರಾಶಿ ಜಾತಕರಿಗೆ, ಶನಿ ಮಹಾತ್ಮ ಅಧಿಪತಿಯಾಗಿರುವಂತಹ ಕುಂಭರಾಶಿ ಜಾತಕರಿಗೆ ಯಾವ ರೀತಿ ಫಲಗಳು ಸಿಗ್ತಾ ಇದೆ ಅನ್ನೋದನ್ನು ನೋಡುವುದಾದರೆ, ಪೂರ್ವಭದ್ರ, ಶತಭಿಷ, ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕದವರು ಕುಂಭರಾಶಿಗೆ ಸೇರುತ್ತಾರೆ. ಈಗ ನಡೀತಾ ಇರುವಂತಹ ಈ ಗುರು ಬದಲಾವಣೆಯಿಂದ ಏನಾಗ್ತಾ ಇದೆ? ಚತುರ್ಥ ಸ್ಥಾನ ಚತುರ್ಥ ಸ್ಥಾನ ಸಂಚಾರದಲ್ಲಿರುವಂತಹ ಈ ಗುರು ಪರಮಾತ್ಮನೇ ಹದಿನೈದರಿಂದ ಪಂಚಮ ಸ್ಥಾನಕ್ಕೆ ತಮ್ಮ ಸಂಚಾರವನ್ನ ಬದಲಾಯಿಸುತ್ತಾ ಇದ್ದಾರೆ. ಪಂಚಮ ಸ್ಥಾನ ಗುರು ಇದು ಶುಭ ಸ್ಥಾನ ಎಂದು ಈ ಶುಭ ಸ್ಥಾನ ಆದ್ದರಿಂದ ಈ ಶುಭ ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇರುವುದರಿಂದ ಕುಂಭರಾಶಿಗೆ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲವಾಗಿರುವಂತಹ ಶುಭ ಫಲಗಳು ಗುರು ಪರಮಾತ್ಮ ಅನುಗ್ರಹ ನೀಡ್ತಾ ಇದ್ದಾರೆ. ಅತ್ಯಂತ ಶುಭ ಫಲಗಳನ್ನು ಹೊಡಿಬಹುದು ಮತ್ತೆ ಅದೃಷ್ಟವನ್ನ ಪಡೆಯುವಂತಹ ಯೋಗ ಕಾಲ ಆಗಿರುತ್ತೆ, ಕೊಡುವಂತಹ ಸ್ಥಾನವಾಗಿರುತ್ತೆ ಪಂಚಮ ಸ್ಥಾನ. ಇದು ಮುಖ್ಯವಾಗಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಸ್ಥಾನ ಆಗಿರುತ್ತೆ. ಮುಖ್ಯವಾಗಿ ಪಂಚಮ ಸ್ಥಾನ ಅಂದರೆ ಗುರು ಪಂಚಮದಲ್ಲಿರುವಾಗ ಯಾವ ರೀತಿ ಫಲಗಳು ಕೊಡ್ತಾ ಇರ್ತಾರೆ? ಅಧಿಕಾರ ಲಾಭವನ್ನು ಕೊಡ್ತಾ ಇರ್ತಾರೆ, ಉನ್ನತ ಹುದ್ದೆಗಳು ಪಡೆಯುವಂತಹ ಯೋಗವನ್ನು ಕೊಡ್ತಾ ಇರ್ತಾರೆ, ವಿವಿಧ ಮಾರ್ಗಗಳ ಮುಖಾಂತರ ಪಡೆಯುವಂತಹ ಧನ ಲಾಭವನ್ನು ಕೊಡ್ತಾ ಇರ್ತಾರೆ, ಮಿತ್ರ ಲಾಭ, ಪುತ್ರ ಲಾಭ, ಶತ್ರುಕ್ಷಯ, ಶತ್ರುನಾಶನ ಮತ್ತು ಈ ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳೆಲ್ಲವೂ ಕೂಡ ಪರಿಹಾರವಾಗ್ತಾ ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಈ ಗುರುದಶೆ ಪಂಚಮದಲ್ಲಿರುವ ಸಂದರ್ಭದಲ್ಲಿ ಸ್ವಲ್ಪ ಹೊಸದಾಗಿ, ಭಿನ್ನವಾಗಿ, ಇಂದಿನ ದಿನಗಳನ್ನು ಸ್ವಲ್ಪ ಭಿನ್ನವಾಗಿ ಹೊಸ ಯೋಚನೆಗಳ ಮುಖ ಮುಖಾಂತರ, ಹೊಸ ಆಲೋಚನೆಗಳ ಮುಖಾಂತರ ಒಂದು ನೂತನ ಉತ್ತೇಜ ನಿಮ್ಮ ಮನಸ್ಸಿನಲ್ಲಿ, ನಿಮ್ಮ ದೇಹದಲ್ಲಿ ಬಂದಿರುವಂತಹ ಒಂದು ನೂತನ ಶಕ್ತಿಯಿಂದ ನೀವು ನಿಮ್ಮ ಆದಾಯ ಮಾರ್ಗಗಳನ್ನು ಬೆಳೆಸಿಕೊಳ್ತೀರಾ. ಆದಾಯವನ್ನು ಬೆಳೆಸಿಕೊಳ್ಳುವಂತಹ ವಿಷಯಗಳನ್ನು ನೀವು ಕಲಿತುಕೊಳ್ತೀರಾ, ವ್ಯಾಪಾರದಲ್ಲಿ ದಕ್ಷತೆಯನ್ನು ಮೆರಿತೀರಾ. ಇದರಿಂದ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಹಣಕಾಸಿನ ಲಾಭ ಅನ್ನುವುದು ಈ ಸಂದರ್ಭದಲ್ಲಿ ಅಂದರೆ ಗುರು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಈ ಕುಂಭರಾಶಿಯವರಿಗೆ ಮೇ ಹದಿನಾಲ್ಕರಿಂದ ಅದ್ಭುತವಾಗಿ ಇರುತ್ತೆ. ಇನ್ನು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ನಿರುದ್ಯೋಗಿಗಳಿಗೆ ಉತ್ತಮ ಸಂಸ್ಥೆಗಳಲ್ಲಿ ಉತ್ತಮವಾಗಿರುವಂತಹ ವೇತನದ ಜೊತೆಗೆ ಒಳ್ಳೆಯ ಉದ್ಯೋಗ ಪ್ರಾಪ್ತಿ ಅನ್ನೋದು ಗೋಚಾರವಾಗ್ತಾ ಇದೆ. ನೀವು ಅನ್ಕೋಬಹುದು ಯಾವುದೇ ಪ್ರಯತ್ನ ಮಾಡಿದರೆ ಸಿಗುತ್ತೆ, ಅದು ನಿಮಗೆ ಸಿಗುತ್ತೆ. ಪ್ರಯತ್ನಗಳು ಮಾಡಬೇಕು, ಅದಕ್ಕೆ ತಕ್ಕಂತೆ ಇಂಟರ್ವ್ಯೂಗಳಿಗೆ ಪ್ರಿಪೇರ್ ಆಗಬೇಕು, ಅದಕ್ಕೆ ಬೇಕಾಗಿರುವ ಕ್ವಾಲಿಫಿಕೇಷನ್ಸ್ ಆಗಿರಬಹುದು, ಅರ್ಹತೆಗಳಾಗಿರಬಹುದು, ಎಲ್ಲವೂ ಇರಬೇಕಾಗಿರುತ್ತೆ. ಆದರೆ ಕೆಲವೊಬ್ಬರು ಕೆಲವು ಸಾಕಷ್ಟು ಜನ ನಮಗೆ ಅನುಕೂಲ ಆಗ್ತಾ ಇಲ್ಲ, ನಮಗೆ ಯಾಕೆ ಈ ರೀತಿ ಫಲಗಳು ಸಿಗ್ತಾ ಇಲ್ಲ ಅಂತ ಮೆಸೇಜ್ ಮಾಡ್ತಾ ಇರುವಾಗ ಈ ರೀತಿ ಓದುವಾಗ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಇದು ಹೇಗೆ ಅಂದರೆ ನಿಮ್ಮ ಜಾತಕ ಫಲದ ಪ್ರಕಾರ ಏನಾದರೂ ನೀವು ಅಂದರೆ ಗೋಚಾರದಿಂದ ನೀವು ನೋಡ್ತಾ ಇರ್ತೀರಾ ಫಲಗಳನ್ನು, ಆದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ದಶೆ ಅಂತರ್ದಶೆಯನ್ನು ಪರಿಶೀಲನೆ ಮಾಡಬೇಕಲ್ಲವೇ? ಆದ್ದರಿಂದ ನಿಮಗೆ ಈ ರೀತಿ ಫಲಗಳು ಇರಬೇಕು ಅಂದರೆ ಏನಾದರೂ ದೋಷಗಳು ಇದೆಯಾ? ದೋಷಗಳು ಇರುವಂತಹ ಸಂದರ್ಭಗಳಲ್ಲಿ ಸರ್ಪದೋಷಗಳಾಗಿರಬಹುದು, ಅರ್ಧಕಾಲ ಸರ್ಪದೋಷ ಆಗಿರಬಹುದು, ಕುಜದೋಷ ಆಗಿರಬಹುದು, ಇತ್ಯಾದಿ ದೋಷಗಳು ಇರುವಂತಹ ಸಂದರ್ಭಗಳಲ್ಲಿ ಈ ರೀತಿ ಫಲಗಳು ಬರಲು ನಿಮಗೆ ವಿಳಂಬವಾಗುತ್ತೆ ಅಥವಾ ಕೆಲವೊಮ್ಮೆ ಪ್ರತಿಕೂಲ ಇರುತ್ತೆ. ಆದ್ದರಿಂದ ನಿಮ್ಮ ಒಮ್ಮೆ ವೈಯಕ್ತಿಕವಾಗಿ ಜಾತಕವನ್ನು ಪರಿಶೀಲನೆ ಮಾಡಿಕೊಳ್ಳಿ, ಉತ್ತಮವಾಗಿರುತ್ತೆ. ಇನ್ನು ಕ್ರಿಯೇಟಿವ್ ಫೀಲ್ಡಲ್ಲಿ ಯಾರಾದರೂ ಎಂಪ್ಲಾಯೀಸ್ ಆಗಿರಬಹುದು, ಹೊಸ ಉದ್ಯೋಗ ಪ್ರಯತ್ನ ಮಾಡ್ತಾ ಇರೋರು ಆಗಿರಬಹುದು, ಕ್ರಿಯೇಟಿವಿಟಿ ಫೀಲ್ಡ್ ಈಗ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಅನಿಮೇಷನ್ ಬಂದಿದೆ, ಗ್ರಾಫಿಕ್ ಡಿಸೈನಿಂಗ್ ಬಂದಿದೆ. ಈ ರೀತಿ ಚಿ ಸಿಕ್ಕ ತುಂಬ ಅಧಿಕ ಮೊತ್ತದಲ್ಲಿರುವಂತಹ ಈಗ ಕ್ರಿಯೇಟಿವಿಟಿ ಫೀಲ್ಡ್ ಎಲ್ಲ ಕಡೆ ಹೋಗಿ ಅತ್ಯಧಿಕ ವೇತನಗಳನ್ನು ಪಡ್ತಾ ಇರುವಂತಹ ಈ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಆ್ಯಡ್ ಏಜೆನ್ಸೀಸ್, ಫ್ಯಾಷನ್ ಡಿಸೈನಿಂಗ್ ಈ ವಿಷಯಗಳಲ್ಲಿ ಅದ್ಭುತವಾಗಿ ನೀವು ನಿಮ್ಮ ಪ್ರತಿಭೆಯನ್ನು ತೋರಿಸ್ತೀರಾ. ಇನ್ನು ವಿವಾಹ ಜೀವನದಲ್ಲಿ, ವೈವಾಹಿಕ ವೈವಾಹಿಕ ಜೀವನದಲ್ಲಿ ದಂಪತಿಗಳ ನಡುವೆ ಒಂದು ಅನ್ಯೋನ್ಯತೆ ಅನ್ನೋದು ಹೆಚ್ಚಾಗುತ್ತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದಾಗಿರಲಿ, ಒಬ್ಬರ ಕೆಲಸಗಳಲ್ಲಿ ಒಬ್ಬರು ಸಮಸ್ಯೆಗಳಲ್ಲಿ ಒಬ್ಬರಿಗೊಬ್ಬರು ಸಾಥ್ ಕೊಡೋದಾಗಿರಲಿ, ಸಪೋರ್ಟ್ ಕೊಡುವುದಾಗಿರಲಿ, ಮತ್ತು ಇಬ್ಬರು ಒಂದೇ ಮಾತಿನ ಮೇಲೆ ನಿಂತುಕೊಂಡು ತಗೊಳ್ಳುವಂತಹ ನಿರ್ಧಾರಗಳೆಲ್ಲ ಆಗಿರಲಿ, ಅತ್ಯದ್ಭುತವಾಗಿರುವಂತಹ ಕೆಲಸ, ಅಸಾಧ್ಯವಾಗಿರುವಂತಹ ಕೆಲಸಗಳನ್ನು ಸಹಿತ ನಿಮ್ಮ ಸಂಗಾತಿಯ ಸಹಕಾರ ಜೊತೆ ಪೂರ್ತಿ ಮಾಡುವಂತಹ ಕಾಲ ಈ ವರ್ಷ. ಅಂದರೆ ಈ ಗುರು ಸಂಚಾರದ ಮುಖಾಂತರ ನಿಮಗೆ ಯೋಗ ಆಗ್ತಾ ಇದೆ. ಸಂತಾನಕ್ಕೆ ಅನುಕೂಲವಾಗಿರುವಂಥ ಸಮಯ ಅಂತ ಹೇಳಬಹುದು. ಸಂತಾನ ಪ್ರಯತ್ನ ಮಾಡ್ತಾ ಇರುವಂಥವರಿಗೆ, ಏನಾದರೂ ಟ್ರೀಟ್ಮೆಂಟ್ ತಗೊಳ್ತಾ ಇರುವಂಥವರಿಗೆ ಉತ್ತಮ ಫಲಗಳನ್ನು ನೀಡುವಂತಹ ಸಂತಾನದ ವಿಷಯದಲ್ಲಿ ಶುಭ ಸುದ್ದಿಗಳನ್ನು ಕೇಳುವಂತಹ ಕ್ಷಣಗಳು ಬಂದಿದೆ ಅಂತ ನೀವು ನಿರೀಕ್ಷಿಸಬಹುದು. ಈ ಸಂದರ್ಭದಲ್ಲಿ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸಂತಾನದ ಆರೋಗ್ಯ ಆಗಿರಲಿ, ಅವರ ವಿದ್ಯಾಭ್ಯಾಸ ಆಗಿರಲಿ, ಅವರ ಅಭಿವೃದ್ಧಿ ಆಗಿರಲಿ, ಈ ಸಂದರ್ಭದಲ್ಲಿ ಉತ್ತಮವಾಗಿರುತ್ತೆ. ಇನ್ನು ಈ ಯೂತ್ನ ಅಟ್ರ್ಯಾಕ್ಟ್ ಮಾಡಿಕೊಂಡು ಕೆಲವೊಂದು ಫುಡ್ಡನ್ನು ಪ್ರಿಪೇರ್ ಮಾಡ್ತಿರ್ತಾರೆ. ಈಗ ನೋಡಿದ್ದೀವಲ್ವ, ಯೂತ್ನ ಅಟ್ರ್ಯಾಕ್ಟ್ ಮಾಡಿ ಪಿಜ್ಜಾಸ್ ಆಗಿರಬಹುದು, ಬಗ್ ಬರ್ಗರ್ಸ್ ಆಗಿರಬಹುದು, ಈ ರೀತಿ ಸ್ಪೈಸಿ ಆಗಿರಬಹುದು, ಯೂತ್ ಅಟ್ರ್ಯಾಕ್ಟ್ ಮಾಡಿ ಮಾಡುವಂತಹ ಕೆಲವೊಂದು ಫುಡ್ ವ್ಯಾಪಾರಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಯೂತ್ ದೃಷ್ಟಿಯಲ್ಲಿ ಇಟ್ಟುಕೊಂಡು ಅವರು ಸೌಂದರ್ಯಕ್ಕೆ ಬೇಕಾಗಿರುವ ಉತ್ಪನ್ನಗಳು ಮಾರಾಟ ಮಾಡ್ತಾ ಇರುವಂತಹ ಕೆಲವೊಂದು ಸಂಸ್ಥೆಗಳು, ವ್ಯಾಪಾರ ಸಂಸ್ಥೆಗಳಿಗೆ, ಕಾಸ್ಮೆಟಿಕ್ಸ್ ಫೀಲ್ಡ್ಗೆ, ಈ ಟ್ರಾವೆಲ್ಸ್ ಬಿಸ್ನೆಸ್, ಈ ರೀತಿ ವ್ಯಾಪಾರಿಗಳಿಗೆ ತುಂಬ ಅಧಿಕ ಆದಾಯ ಅನ್ನೋದು ಈ ಪಂಚಮದಲ್ಲಿ ಗುರು ಅನ್ನೋದು ಅದ್ಭುತವಾಗಿ ಯೋಗಕಾರಕವಾಗಿರುತ್ತಾರೆ. ಈ ರೀತಿ ಏನಾದರೂ ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿರಬಹುದು, ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರಬಹುದು. ಮುಖ್ಯವಾಗಿ ಯೂತ್ನ ಅಟ್ರಾಕ್ಟ್ ಮಾಡುವಂತಹ ಯಾವುದೇ ರೀತಿ ಬಿಸ್ನೆಸ್ ಏನಾದರೂ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಒಳ್ಳೆಯ ಲಾಭಗಳನ್ನು ಪಡೆಯಬಹುದು. ಇನ್ನು ಕುಂಭರಾಶಿಯಲ್ಲಿ ಕುಂಭರಾಶಿಗೆ ಗುರು ಬಂದು ದ್ವಿತೀಯ ಲಾಭಾಧಿಪತಿಯಾಗಿರುತ್ತಾರೆ. ಸೊ ಆದ್ದರಿಂದ ಈ ದ್ವಿತೀಯ ಲಾಭಾಧಿಪತಿಯಾಗಿರುವಂತಹ ಗುರು ಪಂಚಮ ಸ್ಥಾನದಲ್ಲಿ ಬರ್ತಾ ಇರ್ತಾರೆ. ಏನು ಅಂದರೆ ಮುಖ್ಯವಾಗಿ ಹಣಕಾಸಿನ ಸಂಪಾದನೆಗೆ ನೀವು ಯಾವ ರೀತಿ ಹಣಕಾಸು ಸಂಪಾದನೆ ಮಾಡ್ತಾ ಇದ್ದೀರಾ, ಒಂದೇ ಉದ್ಯೋಗದಿಂದ ಅಲ್ಲ, ಬೇರೆ ಬೇರೆ ಮಾರ್ಗಗಳಿಂದ ಡಿಫ್ರೆಂಟ್ ಡಿಫ್ರೆಂಟ್ ಟೈಪನ್ನು ಇನ್ಫ ಇನ್ಕಮ್ ಸೋರ್ಸಸ್ಸಿಂದ ನೀವು ಏನಾದರೂ ಇನ್ಕಮ್ ಪಡಿಬೇಕು ಅಂತವರಿಗೆ, ಜಾಸ್ತಿ ಇನ್ಕಮ್ ಪಡಿಬೇಕು ಅನ್ನೋರಿಗೆ ಇದು ಅನುಕೂಲವಾಗಿರುವಂಥ ಕಾಲ ಅಂತಲೇ ಹೇಳ್ಬೋದು. ಹಣಕಾಸಿನ ವಿಷಯಗಳಲ್ಲಿ ಒಳ್ಳೆಯ ಇಂಪ್ರೂವ್ಮೆಂಟ್ ಬರುತ್ತೆ, ಹೂಡಿಕೆಗಳು ಜಾಸ್ತಿ ಆಗುತ್ತೆ, ಯತ್ನ ಕಾರ್ಯ ಸಿದ್ಧಿ. ನೀವೇನಾದರೂ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಮುಖ್ಯವಾಗಿ ಕೆಲಸವನ್ನು ಪೂರ್ತಿ ಮಾಡಲೇಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಕೆಲಸವನ್ನು ಪ್ರಯತ್ನ ಮಾಡಿದರೆ ತಪ್ಪದೇ ನಿಮಗೆ ಅದ್ಭುತವಾದಂತಹ ಸಿದ್ಧಿ ಯೋಗ ಕೊಡುತ್ತೆ. ವಿವಿಧ ಮುಖ ಮಾರ್ಗಗಳ ಮುಖಾಂತರ ಹಣಕಾಸಿನ ಸಂಪಾದನೆ ಅನುಕೂಲವಾಗಿರುತ್ತೆ. ಮತ್ತು ಅದೇ ರೀತಿ ಪಂಚಮದಲ್ಲಿರುವ ಗುರು ಭಾಗ್ಯ ಸ್ಥಾನವನ್ನು, ಧನಸ್ಸು ಸ್ಥಾನವನ್ನು, ಜನ್ಮ ರಾಶಿಯನ್ನು ನೋಡ್ತಾ ಇರುವಂತಹ ಸಂದರ್ಭದಿಂದ ಇವರಿಗೆ ಮುಖದಲ್ಲಿ ಇದ ಮುಖದಲ್ಲಿ ಇದಕ್ಕೆ ಇಂದಿನ ದಿನಗಳಿಗೆ ಸ್ವಲ್ಪ ಮುಖದಲ್ಲಿ ಒಂದು ಕಳೆ, ದೈವಿಕತ್ವ ಅನ್ನೋದು, ಒಂದು ವರ್ಚಸ್ಸು ಅನ್ನೋದು ಈ ಮುಖದಲ್ಲಿ ಬರುತ್ತೆ. ಅದು ಉತ್ಸಾಹದಿಂದ ಆಗಿರಬಹುದು, ಪ ಮತ್ತು ಪಾಸಿಟಿವಿಟಿ ಆಗಿರಬಹುದು, ಅಥವಾ ಎಲ್ಲ ಒಳ್ಳೆಯದಾಗ್ತಾ ಇದೆ ಅನ್ನುವಂಥ ಒಂದು ಆನಂದದಿಂದ, ಸಂತೋಷದಿಂದ ಆಗಿರಬಹುದು. ಮುಖದಲ್ಲಿ ದೈವಿ ಕಳೆ ಅಂತೂ ವರ್ಚಸ್ಸು ಅನ್ನೋದು ಈ ಕುಂಭರಾಶಿಯವರ ಮುಖದಲ್ಲಿ ಎದ್ದು ಕಾಣುತ್ತೆ, ಕಾಣಬಹುದು. ಇನ್ನು ಶರೀರ ಸೌ ಶರೀರ ಸೌಷ್ಠವ ಅನ್ನೋದು ಬೆಳೆಯುತ್ತೆ, ದೇಹದ ಆರೋಗ್ಯ ದಾರುಢ್ಯ ಅನ್ನೋದು ಬೆಳೆಯುತ್ತೆ. ಒಂದೊಂದು ಸಮಸ್ಯೆ ಒಂದೊಂದು ಸಮಸ್ಯೆ ಕಾರು ಮೋಡಗಳ ಥರ ಅದೇ ರೀತಿ ಕರಗ್ತಾ ಇರುತ್ತೆ. ಸೊ ಮನಸ್ಸು ನೆಮ್ಮದಿಯಾಗಿರುತ್ತೆ, ತುಂಬ ನಿಮಗೆ ಉಪಶಮನ ಸಿಗ್ತಾ ಇರುತ್ತೆ. ಕಾರಣದಿಂದ ಯಾವುದೇ ಚಿಂತೆ ಇಲ್ಲದೆ ನಿಶ್ಚಿಂತವಾಗಿ ಸಕಲ ಭೋಜಗಳನ್ನು ಸೇವಿಸುತ್ತಾ ನಿಮ್ಮ ಶಾರೀರ ಸೌ ಸೌಷ್ಟ ಸೌಖ್ಯವನ್ನು ಕೂಡ ದೃಢವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನಿಮ್ಮ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳನ್ನು ಕೇಳುವಂಥ ಸಂದರ್ಭ, ನಿಮ್ಮ ಸಂತಾನ ಅವರು ವಿದ್ಯಾಭ್ಯಾಸದಲ್ಲಿ ಮಾಡ್ತಾ ಇರುವಂಥ ಒಂದು ಒಳ್ಳೆಯ ಉತ್ತಮ ಪ್ರತಿಭೆಯಿಂದ, ಸಾಮರ್ಥ್ಯದಿಂದ ಬರೆಯುವಂತಹ ಎಕ್ಸಾಮ್ ಅಲ್ಲಿ ಆಗಿರಬಹುದು, ಅವರು ಪಡೆಯುವಂತಹ ಉತ್ತಮ ಉತ್ತಮ ವಿದ್ಯಾಲಯಗಳಲ್ಲಿ ಸೀಟುಗಳ ಮುಖಾಂತರ ಆಗಿರಬಹುದು. ಅವರಿಗೆ ನಿಮ್ಮ ಕುಟುಂಬಕ್ಕೆ ಸಾಕಷ್ಟು ಸಿಹಿ ಸುದ್ದಿಗಳು ಬರುತ್ತೆ. ಯಾವುದೇ ಎಫರ್ಟ್ ಇಲ್ಲದೆ ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ದಾರಾ, ಎಷ್ಟು ಈಸಿ ಆಯಿತಾ ಅಂತಹ ಯೂನಿವರ್ಸಿಟಿಯಲ್ಲಿ ಸೀಟ್ ಪಡೆಯುವುದಕ್ಕೆ ಕೆಲವೊಂದು ವ್ಯಕ್ತಿಗಳಿಗೆ ತಮ್ಮ ಸಂತಾನ ಉತ್ತಮ ಆದಾಯ ಕೊಡುವಂತಹ ಉದ್ಯೋಗಗಳನ್ನು ಪಡೆಯುವ ಮುಖಾಂತರ ಇವರಿಗೆ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳು ಅನ್ನೋದು ಪ ಹರಿದಾಡುತ್ತೆ ಮತ್ತು ಮನೆಯಲ್ಲಿ ಒಂದು ಸುಖ ಸಂತೋಷ ನೆಲೆಸಿರುವಂಥ ಒಂದು ವಾತಾವರಣವೂ ಹಮ್ಮಿಕೊಂಡಿರುತ್ತೆ ಈ ಕುಂಭರಾಶಿಯವರ ಜೀವನದಲ್ಲಿ. ಇನ್ನು ಅಕ್ಟೋಬರ್ ಮಾಸದ ಅಂತ್ಯದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನ ಇಡಬೇಕಾಗಿರುತ್ತೆ. ಸ್ವಲ್ಪ ಖರ್ಚುಗಳು ಮಾಡುವಂಥ ಅವಶ್ಯಕತೆಯೂ ಬರುತ್ತೆ. ಇನ್ನು ಡಿಸೆಂಬರ್, ಯಾಕಂದರೆ ಇಲ್ಲಿ ಅಕ್ಟೋಬರ್ ಹದಿನೆಂಟರಿಂದ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೆ ವಕ್ರಗಮನ. ಅಂದರೆ ಈ ಗುರು ಒಂದು ಪಂಚಮ ಸ್ಥಾನದಿಂದ ಷಷ್ಠ ಸ್ಥಾನಕ್ಕೆ ಹೋಗ್ತಾನೆ. ಅಂದರೆ ನಲವತ್ತೈದರಿಂದ ಐವತ್ತು ದಿನಗಳ ಕಾಲ ಈ ಈ ಕಾಲದಲ್ಲಿ ಸ್ವಲ್ಪ ಅನಾರೋಗ್ಯಕ್ಕೆ ಸಂಬಂಧಪಟ್ಟಿರುವ ಸಮಸ್ಯೆ ಆಗ ಆಗಿರಬಹುದು. ಸ್ವಲ್ಪ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಅನ್ನೋದು ಉಂಟಾಗುತ್ತೆ. ಡಿಸೆಂಬರ್ ತಿಂಗಳಿನಿಂದ ಆ ಡಿಸೆಂಬರ್ ಐದರಿಂದ ಮತ್ತೆ ವಕ್ರತ್ಯಾಗ ಮಾಡಿ ಇವರು ಪಂಚಮಕ್ಕೆ ಗುರು ಪಂಚಮ ಸ್ಥಾನವನ್ನು ಬರ್ತಾ ಇರ್ತಾರೆ. ವರ್ಷದ ಪೂರ್ತಿ ಕೂಡ ಇವರಿಗೆ ಹಣಕಾಸಿನ ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗುತ್ತೆ. ಅದರಿಂದ ಸ್ವಲ್ಪ ಚೇತರಿಕೆ ಅನ್ನೋದು, ಆರೋಗ್ಯ ಸಮಸ್ಯೆಗಳಿಂದ ಸ್ವಲ್ಪ ಗುಣಮುಖರಾಗೋದು ಅನ್ನೋದು ಕಾಣಬಹುದು. ಇನ್ನು ತುಂಬ ಜನರು ಒಂದು ಕನಸಾಗಿರುತ್ತೆ, ಒಂದು ಮನೆ ಕಟ್ಕೋಬೇಕು ಅನ್ನೋದು, ಒಂದು ಗೂಡನ್ನು ನಿರ್ಮಿಸೋಬೇಕು, ಎಲ್ಲರ ಮೆಚ್ಚುವ ರೀತಿಯಲ್ಲಿ, ಎಲ್ಲರ ಕಣ್ಣು ಕುಕ್ಕುವ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಮನೆಯನ್ನು ಕಟ್ಕೋಬೇಕು ಅನ್ನುವಂತಹ ಒಂದು ಕನಸು ಇರುತ್ತೆ ಕುಂಭರಾಶಿಯವರಿಗೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಅಂಥ ಪ್ರಯತ್ನಗಳು ಪೂರ್ತಿಯಾಗುವುದಕ್ಕೆ, ವಿವಾಹಾದಿ ಶುಭ ಕಾರ್ಯಗಳು ಮುಂದುವರಿಯುವುದಕ್ಕೆ, ಶುಭ ಕಾರ್ಯದ ಮುಖಾಂತರ ವಿವಾಹ ಭಾಗ್ಯ, ಕಂಕಣ ಭಾಗ್ಯವು ಕೂಡಿ ಬರುವುದಕ್ಕೆ, ಗೃಹ ಪ್ರವೇಶ ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ, ಉತ್ತಮ ಸಂತಾನ ಪ್ರಾಪ್ತಿಯನ್ನು ಪಡೆಯುವುದಕ್ಕೆ, ಹುದ್ದೆಗಳನ್ನು ಪಡೆಯುವುದಕ್ಕೆ, ಉದ್ಯೋಗಗಳಲ್ಲಿ ಪ್ರಮೋಷನ್ ಡಿಮ್ಯಾಂಡ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮ್ಮಲ್ಲಿರುವಂಥ ಒಂದು ನಿಪುಣತೆ, ನಿಮ್ಮಲ್ಲಿರುವಂಥ ಒಂದು ಪ್ರತಿಭೆ ಸಾಮರ್ಥ್ಯಕ್ಕೆ ಮಾರ್ಕೆಟ್ನಲ್ಲಿ ನಿಮ್ಮಂತಹ ಹಾರ್ಡ್ ವರ್ಕ್, ಕುಂಭರಾಶಿ ಅಂದೇನೆ ಹಾರ್ಡ್ ವರ್ಕ್ ಡೆಡಿಕೇಶನ್ ಅಲ್ವಾ? ಆದರೆ ಸ್ವಲ್ಪ ಪುಷ್ ಆಗಬೇಕು, ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ. ಅದು ಬಿಟ್ಟು ಒಂದು ಸಾರಿ ಕಿಕ್ ಸ್ಟಾರ್ಟ್ ಮಾಡಿದರೆ ಅಂದರೆ ಅದ್ಭುತವಾಗಿ ಕೆಲಸ ಮಾಡ್ತಾರೆ. ಅದರಿಂದ ಅಷ್ಟು ಡೆಡಿಕೇಟೆಡ್ ಆಗಿ ಹಾರ್ಡ್ ವರ್ಕನ್ನು ವರ್ಕರ್ಸ್ ಆಗಿರುವಂತಹ ಕುಂಭರಾಶಿಯವರಿಗೆ ಅದ್ಭುತವಾಗಿ ಅವಕಾಶಗಳು ಸಾಲು ಸಾಲಾಗಿ ಬಂದು ಒಳ್ಳೆಯ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡುತ್ತೆ. ಓಕೆ, ಕುಂಭರಾಶಿಯವರಿಗೆ ಗುರುಬಲ ಅಂತೂ ಬರ್ತಾ ಇದೆ. ಯಾರು ಕುಂಭರಾಶಿ ನೋಡ್ತಾ ಇದ್ರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್. ಯಾರಿಂದ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ವಾಚ್ ಮಾಡಿ. Okay, bye.